ಹರೇ ಶ್ರೀನಿವಾಸ. ಒಂದೊಳ್ಳೆ ತೀರ್ಥಕ್ಷೇತ್ರ ಕರ್ಕೊಂಬಂದಿದ್ದೀನಿ. ಒಂದು ಗೋಪುರ ಕಾಣಿಸ್ತಿದೆ ಅಲ್ವಾ, ಅಲ್ಲಿ ಮುಖ್ಯ ಪ್ರಾಣದೇವರಿರೋದು. ಯಾವ ತೀರ್ಥಕ್ಷೇತ್ರ ಅಂತ ಹೇಳಿಲ್ಲ ಅಲ್ವಾ? ಘಟಿಕಾಚಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ, ಘಟಿಕಾಚಲದಿ ನಿಂತ ಪಟು ಹನುಮಂತನು ಪಠನೆಯ ಮಾಡಲು ಕಟದಿ ಪೊರವೆನೆಂದು ಘಟಿಕಾಚಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ, ಹನುಮಂತ ಹನುಮಂತ, ಘಟಿಕಾಚಲದಿ ನಿಂತ ಹನುಮಂತ. ಮುಖ್ಯ ಪ್ರಾಣದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಇವತ್ತು ನಾನು ಘಟಿಕಾಚಲಕ್ಕೆ ಬಂದಿದ್ದೀನಿ. ಇವಾಗ ಬೆಟ್ಟ ಹತ್ತುತ್ತಾ ಇದ್ದೀನಿ. ದೂರದಿಂದನೇ ಮುಖ್ಯ ಪ್ರಾಣದೇವರ ನಮಸ್ಕಾರ ಮಾಡಿ ಎಲ್ರಿಗೂ ಒಳ್ಳೆಯದಾಗಲಿ. ಬೆಟ್ಟ ಹತ್ತೋ ಶು ಟೈಮ್ಗೆ ನಾನು ಇನ್ನೊಂದು ಸತಿ ನಿಮಗೆ ದರ್ಶನ ಮಾಡಿಸ್ತೀನಿ, ಬನ್ನಿ. ಹರೇ ಶ್ರೀನಿವಾಸ. ನೋಡಿ, ಕಾಣಿಸ್ತಿದ್ಯಾ? ಮುಖ್ಯ ಪ್ರಾಣದೇವರ ಪಾದನ ಎಲ್ಲರೂ ಭಕ್ತಿಯಿಂದ ಮುಟ್ಟಿ ಬೆಟ್ಟ ಹತ್ತಕ್ಕೆ ಶುರು ಮಾಡಬೇಕು. ನೋಡಿದ್ರ, ಮುಖ್ಯ ಪ್ರಾಣದೇವ್ರನ್ನ ಪಾದನ ಮುಟ್ಟಿ ನಿಮ್ಮ ಮನಸ್ಸಿನ ಇಷ್ಟಾರ್ಥನ ಎಲ್ಲರೂ ಕೇಳ್ಕೊಳ್ಳಿ. ನೋಡಿ, ಬೆಟ್ಟ ಜಾಸ್ತಿ ಇಲ್ಲ, ಸ್ವಲ್ಪ ಕೆಲವು ಮೆಟ್ಲಿದೆ, ಹತ್ತೋಣ ಬರ್ತೀರಾ? ಹರೇ ಶ್ರೀನಿವಾಸ. ಘಟಿಕ ಛಲದಿ ನಿಂತ ಪಟು ಹನುಮಂತನು ಪಠನೆಯ ಮಾಡಲು ಕಟದಿ ಪೊರೆವೆನೆಂದು ಘಟಿಕಾ ಛಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ, ಹನುಮಂತ ಹನುಮಂತ, ಘಟಿಕಾ ಛಲದಿ ನಿಂತ ಹನುಮಂತ. ನಿಮ್ಮೆಲ್ಲರ ಪರವಾಗಿ ನಾನು ಮುಖ್ಯ ಪ್ರಾಣದೇವರ ಪಾದನ ಮುಟ್ಟಿ ಕಣ್ಗೊತ್ಕೋತಾ ಇದ್ದೀನಿ. ನಿಮಗೆಲ್ರಿಗೂ ಒಳ್ಳೆಯದಾಗಲಿ. ಸ್ವಲ್ಪ ಆರೋಗ್ಯದಲ್ಲಿ ತೊಂದರೆ ಇರೋದ್ರಿಂದ ತುಂಬಾ ಸುಸ್ತಾಗ್ತಾಯಿದೆ. ನಿನ್ನೆ ತಾನೇ ನಾನು ತಿರುಪತಿಗೆ ಹೋಗಿದ್ದೆ, ಅಲ್ಲಿದು ಕೂಡ ಒಳ್ಳೆ ವಿಡಿಯೋ ಮಾಡಿದ್ದೀನಿ. ಅದಕ್ಕೆ ಸ್ವಲ್ಪ ತೀರ್ಥಕ್ಷೇತ್ರ ಸುತ್ತೋದ್ರಿಂದ ಸ್ವಲ್ಪ ಸ್ಟ್ರೈನ್ ಆಗಿದೆ, ಏನು ಅಂದ್ಕೋಬೇಡಿ. ಬನ್ನಿ ಎಲ್ಲರೂ ಮುಖ್ಯ ಪ್ರಾಣದೇವ್ರ ಬೆಟ್ಟ ಹತ್ತೋಣ. ಆದರೆ ದೇವ್ರ ಸ್ಮರಣೆ ಮಾಡ್ಕೊಂಡು ಹತ್ತಬೇಕು, ಮರಿಬೇಡಿ. ವ್ಯಾಸರಾಜರು ಮಾಡಿರುವ ಯಂತ್ರೋದ್ಧಾರಕ ಸ್ತೋತ್ರ ಹೇಳ್ಕೊಂಡು ಹತ್ತೋಣ, ಸರಿನಾ? ಹರೇ ಶ್ರೀನಿವಾಸ.
ನಮಾಮಿ ದೂತಂ ರಾಮಸ್ಯ ಸುಖದಂ ಚ ಸುರತ್ತಮಂ ಪೀನವೃತ್ತಮಾಭಾಂ ಸರ್ವಶತ್ರು ನಿವಾರಣಂ ನಾನಾರತ್ನ ಸಮಾಯುಕ್ತ ಕುಂಡಲಾದಿ ವಿರಾಜಿತಂ ಸರ್ವದಾಭೀಷ್ಟದಾತಾರಂ ಸತಾಂ ಮಯಿ ದೃಢಮಾಯುವೆ ವಾಸಿನಂ ಚಕ್ರತೀರ್ಥಸ್ಯ ದಕ್ಷಿಣಸ್ಯ ಗುರು ಸದಾ ತುಂಗಂ ಬೋಧಿತರಂಗಸ್ಯ ವಾತೇನ ಪರಿಶೋಭಿತೆ ನಾನಾದೇಶಾದಿ ಸದ್ಭಿಃ ಸೇವೆಮರುಪೋತ್ತಮೈ ದೀಪದೀಪಾದಿನಿ ವಿದ್ಯಾ ಪಂಚಕಾದೇಶಶಕ್ತಿತಃ ಭಜಾಮಿ ಶ್ರೀ ಹನುಮಂತಂ ಹೇಮಕಾಂತಿ ಸಮಪ್ರಭಂ ವ್ಯಾಸತೀರ್ಥೇಂದ್ರೇಣ ಪೂಜಿತಂ ಪ್ರಣಿಧಾನತಃ ತ್ರಿವಾರಂ ಯಾ ಪಠೇ ನಿತ್ಯಂ ಸ್ತೋತ್ರಭಕ್ತ ದ್ವಿಜೋತ್ತಮ ವಾಂಛಿತಂ ಲಭತೆ ವಿಶ್ವಂ ಷಣ್ಮಾಸಾಭ್ಯಂತರೇ ಖಲು ಪುತ್ರಾರ್ಥ ಲಭತೆ ಪುತ್ರಂ ಮೋಕ್ಷಾರ್ಥ ಲಭತೆ ಯಶಃ ವಿದ್ಯಾರ್ಥ ಲಭತೆ ವಿದ್ಯಾಂ ಧನಾರ್ಥ ಲಭತೆ ಧನಃ ಸರ್ವತಾ ಮಾಸ್ತು ಸಂದೇಹೋ ಹರಿಸಾಕ್ಷಿ ಜಗತ್ಪತಿ ಯಾ ಕರೋತ್ ತತ್ ಸಂದೇಹಂ ಸ ಯಾತಿ ನರಕಂ ಧ್ರುವಂ. ಇತಿ ಶ್ರೀ ವ್ಯಾಸರಾಜವಿರಚಿತಯಂತ್ರೋದ್ಧಾರಕ ಪ್ರಾಣದೇವರ ಸ್ತೋತ್ರ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಈ ಸ್ತೋತ್ರನ ಮನಸ್ಸಿನಲ್ಲಿ ಹೇಳ್ಕೊಂಡು ನೋಡಿ, ಹೀಗೆ ಮೆಟ್ಲೆತ್ತುತ್ತಾ ಇರ್ಬೇಕಾರೆ ಯಾರೋ ಒಬ್ಬರು ಕೈ ಜೋಡಿಸ್ಕೊಂಡು ಬಂದು ನಮಸ್ಕಾರ ಮಾಡ್ತಾಯಿದ್ದಾರೆ. ನಾ ತಕ್ಷಣ ಮುಖ್ಯ ಪ್ರಾಣದೇವರೇ, ನಂಗೆ ಬೆಟ್ಟ ಹತ್ತ ಕೈಲಾಗಲ್ಲಪ್ಪ, ನೀವೇ ನನಗೆ ಇಲ್ಲಿಗೆ ಬಂದು ದರ್ಶನ ಕೊಡ್ತಾಯಿದ್ದೀರಂತ ಭಕ್ತಿಯಿಂದ ನಮಸ್ಕಾರ ಮಾಡಿದ್ರೆ ಅವರೂ ನಮಸ್ಕಾರ ಮಾಡ್ತಾಯಿದ್ದಾರೆ. ಆಮೇಲೆ ನಾನೇ ತಲೆ ಬಗ್ಗಿಸ್ಕೊಂಡು ಪಕ್ಕಕ್ಕೆ ಬಂದೆ. ಅವರು ಕೆಳಗಡೆಗೆ ಇದೇ ಮೆಟ್ಲಿಂದ ಇಳ್ಕೊಂಡು ಹೊಟ್ಟೋದ್ರು. ಅವರು ಕಾವಿ ಶಾಟಿ ಉಟ್ಕೊಂಡಿದ್ರು, ಹೊದ್ಕೊಂಡಿದ್ರು, ಹಣೆ ತುಂಬ ನಾಮ ಹಚ್ಕೊಂಡು ಅವರು ಎಷ್ಟು ಒಂಥರ ಮುಖದಲ್ಲಿ ತೇಜಸ್ಸಿತ್ತು ಗೊತ್ತಾ. ಭಗವಂತನ ಸ್ಮರಣೆ ಮಾಡಿದ್ರೆ ಅವನು ಯಾವ ಕ್ಷಣದಲ್ಲಾದ್ರೂ ಕೂಡ ದರ್ಶನ ಕೊಡ್ಬೋದು. ನಿಮ್ಗೆ ಈಗಾಗಲೇ ನಾನು ಘಟಿಕಾಚಲದ್ದು ಒಂದೆರಡು ವಿಡಿಯೋ ಹಾಕಿದ್ದೀನಿ, ಇದು ಮೂರನೇ ವಿಡಿಯೋ. ಇಲ್ಲಿ ಏನು ಅಂತಂದರೆ ಘಟಿಕಾಚಲದಲ್ಲಿ ತುಂಬ ಜನ ನಮಗೆ ಬೆಟ್ಟ ಹತ್ತಕ್ಕಾಗಲ್ಲ, ಬೇರೆ ಏನಾದರೂ ವ್ಯವಸ್ಥೆ ಮಾಡಿದಾರಾ ಅಂತ ಕೇಳಿದರು. ಅದಕ್ಕೋಸ್ಕರ ಭಗವಂತನ ಆಶೀರ್ವಾದದಿಂದ ಇಲ್ಲಿಗೆ ಬಂದು ಏನು ವ್ಯವಸ್ಥೆ ಮಾಡಿದ್ದಾರೆ, ಮುಖ್ಯ ಪ್ರಾಣ ದೇವ್ರ ಬೆಟ್ಟಕ್ಕೆ ಒಂದು ಏಳ್ನೂರು ಮೆಟ್ಲಿಗೆ ಏನು ವ್ಯವಸ್ಥೆ ಮಾಡಿಲ್ಲ. ಆರಾಮಾಗಿ ನೋಡಿ ಎಷ್ಟು ಚೆನ್ನಾಗಿ ಮೇಲ್ಛಾವಣಿ ಹಾಕಿದ್ದಾರೆ, ಆ ಕಡೆ ಈ ಕಡೆ ಗಾಳಿ ಬೀಸ್ತಾ ಇದೆ, ಬೆಟ್ಟ ನೀಟಾಗಿದೆ, ಮೆಟ್ಲುಗಳೆಲ್ಲನೂ ಆರಾಮಾಗಿ ಹತ್ಕೊಂಡು ಹೋಗ್ಬೋದು. ಆದರೆ ಲಕ್ಷ್ಮೀ ನರಸಿಂಹದೇವ್ರ ಬೆಟ್ಟಗೆ ಏನು ವ್ಯವಸ್ಥೆ ಮಾಡಿದ್ದಾರೆ ಅಂತ ನಾನು ವಿಡಿಯೋದಲ್ಲಿ ಹೇಳ್ತೀನಿ. ಇವಾಗ ನಾನು ಏನು ಹೇಳಕ್ಕೆ ಬಂದೆ ಅಂದರೆ, ಇಲ್ಲೆಲ್ಲ ತೀರ್ಥಕ್ಷೇತ್ರಗಳಿಗೆ ಬಂದರೆ ಈ ಕಡೆ ಇಲ್ಲೆಲ್ಲ ಕಲ್ಲುಗಳಿರುತ್ತಲ್ಲ, ಅದೆಲ್ಲ ನೋಡಿ ನೋಡ್ತಾ ಇದ್ದೀರಾ, ಒಂದ್ರ ಮೇಲೆ ಒಂದ್ರ ಮೇಲೆ ಒಂದ್ರ ಮೇಲೆ ಜೋಡಿಸ್ತಾರೆ. ಅವ್ರದ್ದೇನು ಪಾಪ ನಂಬಿಕೆ ಅಂದರೆ, ಇಲ್ಲಿ ಬಂದು ನಾವು ಕಲ್ಲು ಮೇಲೆ ಕಲ್ಲಿಟ್ಟು ಜೋಡಿಸಿದ್ರೆ ನಾವು ಸ್ವಂತ ಮನೆ ಕಟ್ಟಿಸ್ತೀವಿ ಅನ್ನೋ ನಂಬಿಕೆ. ಇವ್ರು ಯಾರೊಬ್ಬರು ತುಂಬ ಪುಣ್ಯಾತ್ಮರು ನೋಡಿ, ಎಷ್ಟು ಎತ್ತರ, ಸುಮಾರು ಎಷ್ಟು ಮೂರು ಮೂರಾರು ಮೂರೊಂಬತ್ತು ಮೂರು ಹನ್ನೆರಡು ಹದಿನೈದು ಹದಿನೆಂಟು ಕಲ್ಲು ಜೋಡಿಸಿದ್ದಾರೆ. ಪಾಪ ದೊಡ್ಡ ಮನೆ ಬೇಕೇನೋ, ದೊಡ್ಡ ಸಂಸಾರ. ಓ ನೋಡಿ, ಮುಖ್ಯ ಪ್ರಾಣದೇವ್ರ ಹಿಂಡುಗಳು ಬರ್ತಾ ಇದೆ. ಇವಾಗ ನಾನು ಮೊಬೈಲ್ ಆಫ್ ಮಾಡಬೇಕು, ಇಲ್ಲಾಂದರೆ ಮೊಬೈಲ್ ಇಂದ್ರಾರಮಣ ಗೋವಿಂದ ಆಗೋಗುತ್ತೆ. ಹರೇ ಶ್ರೀನಿವಾಸ.
ಇವಾಗ ಘಟಿಕಾಚಲ ಇದ್ದೀವಿ ಅಂತ ನಿಮಗೆ ಗೊತ್ತಾಯಿತು. ಪ್ರಾಣದೇವ್ರ ಬೆಟ್ಟ ಹತ್ತಿ ತುಂಬ ಚೆನ್ನಾಗಿ ಮುಖ್ಯ ಪ್ರಾಣದೇವ್ರ ದರ್ಶನ ಕೊಟ್ಟರು. ದರ್ಶನ ತೊಗೊಂಡು ಬಂದು ಈಗ ಲಕ್ಷ್ಮೀ ನರಸಿಂಹ ದೇವರ ಬೆಟ್ಟನ ಹತ್ತುತ್ತಾ ಇದ್ದೀವಿ. ಅಂದರೆ ಇವಾಗ ಬೆಟ್ಟ ಹತ್ತೋಂಗಿಲ್ಲ, ಇಲ್ಲಿ ರೋಪ್ ಅಂತ ಮಾಡಿದ್ದಾರೆ. ಅದೇನದು ನೋಡಿ, ಅಲ್ಲಿರೋದು ಲಕ್ಷ್ಮೀ ನರಸಿಂಹ ದೇವ್ರು ಕಾಣಿಸ್ತಾ ಇದೆಯಾ? ನಾನು ಝೂಮ್ ಮಾಡಿ ತೋರಿಸ್ತೀನಿ. ಅಲ್ಲಿ ಕಾಣಿಸ್ತಿದೆಯಲ್ಲ ಗೋಪುರ, ಅದು ಲಕ್ಷ್ಮೀ ನರಸಿಂಹ ದೇವ್ರ ಗೋಪುರ. ಅಲ್ಲಿ ಇವಾಗ ನಾವು ಬೆಟ್ಟ ಹತ್ತೋಂಗಿಲ್ಲ, ನಾವು ರೋಪಲ್ಲಿ ಹೋಗಬೇಕು. ಹೇಗೆ ಏನು ಎತ್ತ ಅಂತ ನೋಡೋಣ. ಇವಾಗ ಫಸ್ಟು ಇಲ್ಲಿದ್ದು ಅಡ್ರೆಸ್ ಓದ್ತೀನಿ. ಆರು ಏನಿದು ಆರುಲು ಮಿಗು ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್, ಶೋಲಿಂಗರ್, ರಾಣಿಪೇಟ್ ಡಿಸ್ಟ್ರಿಕ್ ಅಂತ ಗೊತ್ತಾಯ್ತಾ? ಇವಾಗ ನಾವು ಇಲ್ಲಿ ಏನು ರೋಪ್ ಮಾಡಿದ್ದಾರೆ ಅಂತ ನಾ ತೋರಿಸ್ತೀನಿ ಬನ್ನಿ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ. ನೋಡಿ, ಇಲ್ಲಿ ಮೊದಲು ಮುಖ್ಯ ಪ್ರಾಣದೇವರಿಗೆ ನಮಸ್ಕಾರ ಮಾಡಿ. ಇಲ್ಲಿ ಲಕ್ಷ್ಮೀ ನರಸಿಂಹದೇವರು ಬೃಂದಾವನದ ಒಳಗಡೆ ಅಲ್ಲ, ಗರ್ಭಗುಡಿ ಒಳಗಡೆಗೆ ಹೀಗೆ ಇರೋದು ಚತುರ್ಬಾಹು ಚತುರ್ಬಾಹು ಲಕ್ಷ್ಮೀ ನರಸಿಂಹ ದೇವರು. ಇಲ್ಲಿ ಮುಖ್ಯ ಪ್ರಾಣದೇವರು. ಈ ಕಡೆಗೆ ಲಕ್ಷ್ಮೀದೇವಿ, ಲಕ್ಷ್ಮೀ ನರಸಿಂಹದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಇವಾಗ ರೋಪಲ್ಲಿ ಹೇಗೆ ಹೋಗೋದು ನೋಡಿ, ಒಂದ್ಸತಿ ತೋರಿಸ್ತೀನಿ. ಈ ಥರ ಇವಾಗ ಹೊಸದಾಗಿ ಮಾಡಿದ್ದಾರೆ. ಈ ಥರ ಹಿಂಗೆಲ್ಲನೂ ಕೂಡ ಕೂತ್ಕೊಳ್ಳೋಕ್ಕೆ ಶೆಲ್ಟರ್ ಹಾಕಿ, ದೊಡ್ಡ ಫ್ಯಾನು, ಎಷ್ಟು ಚೆನ್ನಾಗಿ ವಿಶಾಲವಾದ ಒಂದು ಮಂಟಪನ ತಯಾರು ಮಾಡಿ ಇಲ್ಲಿ ಹಿಂಗೆ ಕೂಡ್ಸಿದ್ದಾರೆ. ಲೈನಕ್ಕೆ ಹೋಗೋದು. ಇಲ್ಲಿಂದ ಹೋದರೆ ಅಲ್ಲಿ ಟಿಕೆಟ್ ತಗೊಳ್ಬೇಕು. ನಾವು ಹೋದ ವರ್ಷ ಹೋದಾಗ ಐವತ್ತು ರೂಪಾಯಿ ಇತ್ತು, ಇವತ್ತು ಎಷ್ಟಿದೆ ಗೊತ್ತಿಲ್ಲ, ಕಡಿಮೆನೇ ಇರುತ್ತೆ, ಜಾಸ್ತಿ ಇರಲ್ಲ. ಆರಾಮಾಗಿ ಹೋಗಿ ಆರಾಮಾಗಿ ಬರ್ಬೋದು, ಏನು ತೊಂದರೆ ಇಲ್ಲ. ಬನ್ನಿ, ಹೇಗೆ ಏನು ಎತ್ತ ಅಂತ ನೋಡೋಣ.